ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ಇಂದು ಗಾಂಧಿ ಜಯಂತಿಯ ಪ್ರಯುಕ್ತ ನಾನು ಬರೆದಂತಹ ಒಂದು ನೀಳ್ಗವನ ಹೇ ಗಾಂಧಿ ತಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛೆಪಡುತ್ತೇನೆ. ಹಸನ್ಮುಖಿ ಶಾಂತಿಪ್ರಿಯ ನಗುಮೊಗದ ತಾತ, ನೀ ಬದುಕಿರುವ ತನಕ ನೂರಾರು ಸ್ವಾತಂತ್ರ್ಯ ಹೋರಾಟಗಾರರ ಬಲಿದಾನ ಬಲದಿಂದ ಬ್ರಿಟಿಷರನ್ನು ಓಡಿಸಲು ನೀ ಪಣತೊಟ್ಟೆ. ಗುಂಡಿಟ್ಟು ಕೊಂದರು ನಿನ್ನ ಗೋಡ್ಸೆ ಎಂಬ ಭಿನ್ನ ವ್ಯಕ್ತಿಯಿಂದ ಹೇ ರಾಮ್ ಎಂದು ಕೊನೆಯುಸಿರೆಳೆದೆ. ಈಗೇನಾಗುತ್ತಿದೆ ನೋಡು ಜಗದಲ್ಲಿ, ಈ ದೇಶ ರಾಮರಾಜ್ಯ ಆಗಲಿಲ್ಲ, ರಾಕ್ಷಸರ ರಾಜ್ಯವಾಗಿ ಎಲ್ಲೆಂದರಲ್ಲಿ ಅತ್ಯಾಚಾರ, ಕೊಲೆ, ಸುಲಿಗೆ, ದರೋಡೆ, ಭ್ರಷ್ಟ ರಾಜಕಾರಣಿಗಳ ಕಪಿಮುಷ್ಟಿಗೆ ಸಿಲುಕಿ ದಿವಾಳಿತನಕ್ಕೆ ಸಾಕ್ಷಿಯಾಗಿದೆ. ಒಂಟಿ ಹೆಣ್ಣು ಓಡಾಡಲು ದಾರಿಗ ದಾರಿಗಳೇ ಇಲ್ಲದಂತಾಗಿದೆ. ಕಾಮುಕರ ಅಟ್ಟಹಾಸದಲ್ಲಿ ನರಳುತ್ತಿರುವ ಸ್ತ್ರೀಯರು, ಹೆಣ್ಣು ಹೆತ್ತವರ ರೋದನೆ ನಿನಗೆ ಕೇಳಿಸುತ್ತಿದ್ದರೆ ಕೇಳು ಕಿವಿಗೊಟ್ಟು. ಅವಳ ಆಕ್ರಂದನ ಮುಗಿಲು ಮುಟ್ಟಿದೆ. ಗಾಂಧಿ ನಿನ್ನ ಪ್ರತಿಮೆ ಕಿವಿಗಳು ಕಿವುಡಾಗಿ, ಒಡೆದ ಕನ್ನಡಕದಲ್ಲಿ ಕಣ್ಣು ಕುರುಡಾಗಿವೆ. ಬಿರುಕು ಬಿಟ್ಟ ಪ್ರತಿಮೆಗಳ ಬೋಳು ತಲೆಯ ಮೇಲೆ ಕುಳಿತ ಕಾಗೆಗಳು ಕಾವು ಕಾವು ಎನ್ನುತ್ತಲೇ ಕಕ್ಕ ಮಾಡುತ್ತಿವೆ. ಇಲ್ಲಿನ ರಾಜಕೀಯ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿ ನಿನ್ನೆದುರಿಗೆ ತಂದಿಡುತ್ತಿರುವರು. ಹಸನ್ಮುಖಿ ಗಾಂಧಿ ತಾತ, ನಿನ್ನ ಮುಗುಳ್ನಗೆ ಜನರ ದಾರಿ ತಪ್ಪಿಸುತ್ತಿದೆ ಪ್ರಮುಖ ವೃತ್ತಗಳಲ್ಲಿ. ಅದಕ್ಕಾಗಿ ನೀ ಮತ್ತೆ ಹುಟ್ಟಿ ಬರುವುದನ್ನೇ ಮರೆತಂತಿದೆ. ಮಲಗಿಹ ನಿನ್ನ ಬಡಿದೆಚ್ಚರಿಸುವರು ಯಾರು? ಅದೇ ನಗುಮೊಗದ ಗಾಂಧಿ ತಾತ, ನಿನ್ನ ಭಾವಚಿತ್ರವಿರುವ ನೋಟುಗಳು ಬಂದಿಯಾಗುತ್ತಲೇ ಇವೆ. ಗಾಂಧಿ ಹೆಸರು ಅಳಿಸಿ ಮುಂದೊಂದು ದಿನ ಮೋದಿ ಭಾವಚಿತ್ರವಿರುವ ನೋಟುಗಳು ಬಂದರೂ ಅಚ್ಚರಿಯಾಗಬೇಡ. ಅದೇ ಮಂದಹಾಸದ ನಗೆಯಲ್ಲಿ ನಿನ್ನ ಪ್ರತಿಮೆಯನ್ನು ಉರುಳಿಸುವರು. ಆಗ ಅಚ್ಚರಿ ಪಡಬೇಕಾದ್ದು ನಾವು ಭಾರತ ದೇಶದ ಪ್ರಜೆಗಳಾಗಿ ಶಾಂತಮೂರ್ತಿಯಂತೆ ನಮ್ಮನ್ನು ಕೂರಿಸುವರು. ನಗುತ್ತಿರುವುದಷ್ಟೇ ನಿನಗೆ ಗೊತ್ತು ಗಾಂಧಿ, ನಿನ್ನ ಪ್ರತಿಮೆಗಳು ಕೆಡವಿ ಮೋದಿ ಭಾವಚಿತ್ರವಿರುವ ಪ್ರತಿಮೆಗಳು ಕುಳಿತರೆ ಗಾಬರಿಯಾಗಬೇಡ ಗಾಂಧಿ ತಾತ. ಹುಚ್ಚ ಗಾಂಧಿ ಎಂದು ನಿನಗೆ ತುಚ್ಛವಾಗಿರಿಸುವರು. ಗೇಲಿ ಮಾಡುತ್ತಿರುವ ವ್ಯಂಗ್ಯದ ಭಾವಚಿತ್ರಗಳು ಎಲ್ಲೆಂದರಲ್ಲಿ ಅಂಟಿಸುತ್ತಿರುವರು. ಅರೆ ಬೆತ್ತಲೆಯಾಗಿದ್ದ ನಿನಗೆ ಅಣಕಿಸಲು ಖಾದಿ ಬಿಳಿ ಬಟ್ಟೆ ತೊಟ್ಟು ರಾರಾಜಿಸುತ್ತಿರುವರು ರಾಜಕಾರಣಿಗಳು. ಬಡವರ ರಕ್ತ ಹೀರುವ ಹುಳಗಳು ಬಡವರಿಗೆ ಬಡವರನ್ನಾಗಿಯೇ ಉಳಿಸಿ ಲೂಟಿ ಹೊಡೆದು ಗಳಿಸುತ್ತಿರುವರು ದೇಶದ ಸಂಪತ್ತು. ಗೊತ್ತಾ ನಿನಗೆ ಗಾಂಧಿ ತಾತ? ಅವರ ಬಳಿ ಇರುವ ಗಗನದೆತ್ತರದ ಬಂಗಲೆಗಳು, ಆಸ್ತಿ ಅಂತಸ್ತು, ಐಷಾರಾಮಿ ಕಾರುಗಳು, ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಂತ ಕೇಳು ಹೋಗಲೇ ಗಾಂಧಿ ಎನ್ನುತ್ತಿದ್ದಾರೆ ತುಳಿತಕ್ಕೊಳಗಾದ ದೀನ ದಲಿತ ಬಡವರು.
ಶಾಂತಿದೂತ ಗಾಂಧಿ, ಅಹಿಂಸಾವಾದಿ ಗಾದಿ ಏರಿದವರ ಕೊರಳಪಟ್ಟಿ ಹಿಡಿದು ಕೇಳು ಯಾರು ಎಷ್ಟೆಷ್ಟು ಲೂಟಿ ಹೊಡೆದರೆಂದು, ಯಾರನ್ನೆಲ್ಲ ಲೂಟಿ ಮಾಡಿದರೆಂದು. ಅವರಾರೂ ಉತ್ತರಿಸುವುದಿಲ್ಲ ನಿನಗೆ ಕಪ್ಪು ಹಣ ಮೋದಿ ತರುವುದಿಲ್ಲ ಗಾಂಧಿ ನಿನ್ನ ಕನಸಿನಂತೆ ರಾಮರಾಜ್ಯವಾಗಲಿಲ್ಲ ರಾಮಮಂದಿರ ಕಟ್ಟಿದರಷ್ಟೇ. ಮಧ್ಯರಾತ್ರಿಯಲ್ಲಿ ಒಂಟಿ ಹೆಣ್ಣು ಓಡಾಡುವ ರಾಮರಾಜ್ಯದ ನಿನ್ನ ಕನಸುಗಳು ಕಮರಿವೆ. ನಿಜವಾದ ರಾಮಾಯಣ ಏನಾಗಿತ್ತು ನಿನಗೇನಾದರೂ ಗೊತ್ತಿದ್ದರೆ ಹೇಳು ಮತ್ತೊಮ್ಮೆ ಉಪವಾಸ ಸತ್ಯಾಗ್ರಹ ಧರಣಿ ಕುಳಿತು ದಂಡಿ ಯಾತ್ರೆ ನಡೆಸು ಕೇಳು ಮೂಲ ರಾಮಾಯಣ ತಿರುಚಿದವರನ್ನ ನಿಜ ಕಥೆ ಏನಾಗಿತ್ತು ಎಂದು ಜನರಿಗೆ ಡಂಗೂರ ಸಾರಿ ಹೇಳೋಣ ಬಾ ಹೇ ರಾಮ್ ಎಂದು ಕೇಳು ಬಾ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೇಳುತ್ತಿದ್ದಾರೆ ಅಪ್ಪ ಈ ಗಾಂಧಿ ತಾತ ಯಾರಪ್ಪ ಎಂದು. ಅವರಿಗೆಲ್ಲ ನಿಜವಾದ ಐತಿಹಾಸಿಕ ಚರಿತ್ರೆ ತೆರೆದಿಡುವುದೇ ತಪ್ಪಾ? ನಮಗರಿವಿಲ್ಲದ ಚರಿತ್ರೆ ನಿನಗೇನಾದರೂ ಗೊತ್ತಿದ್ದರೆ ತಿಳಿ ಹೇಳು ಬಾ ತಾತ. ಈಗ ಎಲ್ಲೆಂದರಲ್ಲಿ ಮೋದಿ ಹೆಸರೇ ಕೇಳಿ ಬರುತ್ತಿದೆ. ಗಾಂಧಿ ಹೆಸರು ಕೇವಲ ಕಥೆ, ಕಾವ್ಯ, ಲೇಖನ, ಕಲ್ಪನೆಗಳಲ್ಲೇ ಇದೆ ಯಾಕೆ ಅಂತ ಮಕ್ಕಳು ರಚ್ಚೆ ಹಿಡಿದು ಕೇಳುತ್ತಿದ್ದಾರೆ. ನೀ ಉತ್ತರಿಸುವ ತನಕ, ಮತ್ತೆ ಹುಟ್ಟಿ ಬಂದು ಭ್ರಷ್ಟರನ್ನು ಪ್ರಶ್ನಿಸುವ ತನಕ. ಹಾಗಾದರೆ ಗಾಂಧಿ ತಾತ ನಿನ್ನ ಹೆಸರು ಉಳಿಯುವುದಿಲ್ಲ. ಮುಂದೊಂದು ದಿನ ಮುಂದೊಂದು ದಿನ ಮೋದಿ ಹೆಸರಿನಲ್ಲೂ ಗಾಂಧಿ ಹೆಸರಿದೆ ಎನ್ನುತ್ತಿರುವರು. ಆದರೆ ಸೊನ್ನೆಯೊಂದು ಹೋಗಿದೆ ಎನ್ನುವ ಬೊಗಳೆ ಭಟ್ಟರು ರಾಜಕೀಯ ಪಕ್ಷಗಳ ಬಕೆಟ್ ಹಿಡಿಯುವರು. ಯಾಕಾದರೂ ನಿನಗೆ ನಾ ಸ್ಮರಿಸಿಕೊಂಡೆ ಗೊತ್ತಿರದ ನಿಗೂಢ ಜಗತ್ತಿನಲ್ಲಿ ಬದುಕು ಬದುಕುತ್ತಿರುವರು ನಾವು. ಗಾಂಧಿ ಆಗಬೇಕೆಂದುಕೊಂಡವರಿಗೆಲ್ಲ ಇದೇ ಪ್ರಶ್ನೆ ಕಾಡುತ್ತಿದೆ. ಗಾಂಧಿ ಹಾದಿ ತುಳಿದವರಿಗೆಲ್ಲ ಗುಂಡಿಟ್ಟು ಕೊಲ್ಲಲು ಪ್ರಯತ್ನಿಸುತ್ತಿದ್ದಾರೆ ಎಂಬ ಭೀತಿಯಲ್ಲಿ ಗಾಂಧಿ ತಾತ ನಿನ್ನ ದಾರಿ ಹಿಡಿದವರು ಹಂತಕರಿಂದ ಹತರಾಗುತ್ತಿರುವರು ಗೊತ್ತಾ? ಮತ್ತೆ ಮತ್ತೆ ಗುಂಡಿಗೆ ಬಲಿಯಾದವರು ಗೌರಿ ಲಂಕೇಶ್, ಎಂ ಎಂ ಕಲಬುರ್ಗಿ, ಪನ್ಸಾರೆ, ದಾಬೋಲ್ಕರ್ ಹೀಗೆ ಮುಂತಾದವರೆಲ್ಲರ ಪಟ್ಟಿ ಬೆಳೆಯುತ್ತಲೇ ಇದೆ. ಈಗಿನ ಯುಗದ ಮಕ್ಕಳಿಗೆ ಏನು ಉತ್ತರಿಸುವೆ ಹೇಳು ಗಾಂಧಿ.